ವಂದೇ ವಂದ್ಯಂ ವಿಧಿಶಿವಮಹೇಂದ್ರಾದಿವೃಂದಾರಕೇಂದ್ರೈಃ ವ್ಯಕ್ತಂ ವ್ಯಾಪ್ತಂ ಸ್ವಗುಣಗಣತೋ ದೇಶತಃ ಕಾಲತಶ್ಚ ಧೂತಾವದ್ಯಂ ಸುಖಚಿತಿಮಯೈರ್ಮಂಗಲೈರ್ಯುಕ್ತಮಂಗೈಃ ಸಾನಾಥ್ಯನ್ನೋ ವಿದದದಿಕಂ ಬ್ರಹ್ಮನಾರಾಯಣಾಖ್ಯಂ ಭೂಷಾರತ್ನಂ ಭುವನವಲಯಸ್ಯಾಖಿಲಾಶ್ಚರ್ಯರತ್ನಂ ಲೀಲಾರತ್ನಂ ಜಲಧಿರ್ ಚಿಂತಾರತ್ನಂ ಜಗತಿ ಭಜತಾಂ ಸತ್ಸರೋಜದ್ಯುರತ್ನಂ ಕೌಸಲ್ಯಾಯ ಲಸತು ಮಮ ಹೃನ್ಮಂಡಲೆ ಪುತ್ರರತ್ನಂ ವ್ಯಾಕರಣಾಂಬೋಧಿಮಂತ ಮಹಾಮಂತ ಸಮ ಮಂದರಮಾನಸಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಂ ಸ್ಮಹೇ. ಪ್ರಾಣಾಯ ನಮೋ ಯಸ್ಯ ಭುಜಾಂತರಂ ನಾನಾವೀರಸುವರ್ಣಾನಾಂ ನಿಕಷಾಶ್ಮಾಯಿತಂ ಬಭೌ ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರ್ಣಸೆ ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ದಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೇ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂ ಸಹ ಪ್ರೀಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌಃ ಪುನೀಯಾನ್ನಃ ಮಹೀಧರಪದಾಶ್ರಯ ಯದ್ದುಗ್ಧಮುಪಜೀವಂತಿ ಕವಯಸ್ತರಣಕಾ ಇವ. ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ಮೂವತ್ತಾಗಿದೆ, ಮೂವತ್ತೊಂದು ಆಗ್ಬೇಕು. ಹನುಮಂತ ಮೇಲಿನಿಂದ ನೋಡ್ತಾ ಇದ್ದಾನೆ, ರಾವಣ ಕೆಳಗಿನಿಂದ ಸೀತೆಯನ್ನು ಹೆದರಿಸ್ತಾ ಇದ್ದಾನೆ. ಸೀತೆಯ ಪ್ರತಿಕ್ರಿಯೆಯು ಅಷ್ಟೇ ಖಾರವಾಗಿತ್ತು. ತಕ್ಷಣ ರಾಮ ರಾವಣ ಅತ್ಯಂತ ಕೋಪಗೊಂಡು ಉಳಿದವರಿಗೆಲ್ಲ ಆಕೆಯನ್ನ ಹೇಗಾದ್ರೂ ಒಪ್ಪಿಸ್ಬೇಕು ಅಂತ ದಿನ ನಿಗದಿಗೊಳಿಸಿ ತನ್ನ ಬೆಳಗಿನ ತಿಂಡಿಗಾಗಿ ಮಾಡಿಬಿಡಿ ಎರಡು ತಿಂಗಳ ಬಳಿಕ ಅಂತ ಹೇಳಿದ. ಇಷ್ಟಾದಾಗ ಅಲ್ಲೊಬ್ಳು ಉಳಿದವಳಲ್ಲಿ ಕೋಪ ಮಾಡ ಹೆದರಬೇಡ ರಾಮ, ಇದು ರಾವಣ ಏನು ಅಷ್ಟು ಸುಲಭದಲ್ಲಿ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಕಣ್ಸನ್ನೆ ಮಾಡಿದ್ರೆ ಉಳಿದವರೆಲ್ಲ ರಾವಣನ ಕಡೆಗೆ ಮನಸ್ಸು ಒಲಿಯುವುದಕ್ಕೆ ಬೇಕಿರುವ ರೀತಿಯ ಆ ಧೈ ಅಂದ್ರೆ ದಾರಿ ಕೆಡಿಸುವ, ರಾವಣನ ಮಹಿಮೆಯನ್ನು ಹೇಳುವ ಅನೇಕ ಮಾತುಗಳನ್ನು ಆಡ್ತಾರೆ. ಯಾರ್ಯಾರು ಹೇಗೆ ಹೇಗೆ ಮಾಡಿದ್ರು ಅನ್ನೋದನ್ನ ಅವರ ಹೆಸರುಗಳ ಒಂದು ಲಿಸ್ಟ್ ಅನ್ನ ಮುಂದೆ ಕೊಡ್ತಾ ಇದ್ದಾರೆ. ನವನಿಧಿ ಅವರು ಹೇಳಿ. ವಿನತಾ ವಿಕಟಾಚಾಶ್ವ
ವಿನತಾ ವಿಕಟಾ ಚಾಶ್ವ ವಿನತಾ ವಿಕಟಾ ಚಾಶ್ವ.
ಮುಖೀ ಚಂಡೋದರಿ ತಥಾ.
ಮುಖೀ ಚಂಡೋದರಿ ತಥಾ ಮುಖೀ ಚಂಡೋದರಿ ತಥಾ.
ವಿಘಸಾಯೋ ಮುಖೀ ಶೂರ್ಪ.
ವಿಘಸಾಯೋ ಮುಖೀ ಶೂರ್ಪ ವಿಘಸಾಯೋ ಮುಖೀ ಶೂರ್ಪ.
ನಖಾಖ್ಯಾ ರಾಕ್ಷಸಸ್ತ್ರಿಯಃ.
ನಖಾಖ್ಯಾ ರಾಕ್ಷಸಸ್ತ್ರಿಯಃ ನಖಾಖ್ಯಾ ರಾಕ್ಷಸಸ್ತ್ರಿಯಃ.
ಹ್ಮ್ ಆ ಇನ್ನು ಸುಮಾರು ಜನ ಇದ್ದಾರೆ. ನಾವು ಈ ಶ್ಲೋಕದಲ್ಲಿ ಇಷ್ಟೇನೆ ಹೆಸರಿದೆ ಅಷ್ಟೇ, ಇದರಲ್ಲಿ ಏನು ವಿವರ ಕೊಡಬೇಕಾದ ಶ್ಲೋಕ ಏನು ಬರ್ತಾ ಇಲ್ಲ. ಅಷ್ಟು ಜನರ ಹೆಸರಿದೆ, ಅವರ ಹೆಸರೆಲ್ಲ ಇಲ್ಲಿ ನಿರೂಪಣೆ ಆಗಿದೆ ಅಷ್ಟೇ. ವಿನತಾ, ವಿಕಟ, ಅಶ್ವಮುಖಿ, ಆಮೇಲೆ ಚಂಡೋದರಿ, ವಿಘಸ, ಅಯೋಮುಖಿ, ಶೂರ್ಪಣಖ ಮತ್ತು ಇತ್ಯಾದ್ಯಾಹ ರಾಕ್ಷಸ ಸ್ತ್ರೀಯ. ಅದರ ವಿವರ ಮತ್ತೆ ಮುಂದಿನ ಶ್ಲೋಕಕ್ಕೆ ಹೊಂದ್ಕೊಂಡಿದೆ. ಮುಂದಿನ ಶ್ಲೋಕದ ವಿವರವನ್ನು ನೋಡುವಾಗ ಇದಕ್ಕೆಲ್ಲ ಏನ್ ಸಂಬಂಧ ಅಂತ ಗೊತ್ತಾಗುತ್ತೆ. ಒಟ್ಟು ಈ ಪದ್ಯದಲ್ಲಿ ಹೆಸರುಗಳ ರಾಶಿ ಇದೆ. ಎಲ್ಲ ರಾಕ್ಷಸರ ಹೆಸರಾದ್ರಿಂದಾಗಿ ವಿಚಿತ್ರವಾಗಿದೆ, ಒಬ್ಬರಿಗಿಂತ ಒಬ್ಬರ ಹೆಸರು. ಅದನ್ನ ನಾವು ಅರ್ಥ ಮಾಡ್ಕೊಳ್ಳಿಕ್ಕೆ ಏನಿಲ್ಲ, ಎಲ್ಲ ದಾರಿ ಬಿಟ್ಟಂತ ರಾಕ್ಷಸರೇ ಅವಳನ್ನ ಹೆದರಿಸ್ಲಿಕ್ಕೆ ಹೊರಟವರು ಅಥವಾ ತತ್ಕಾಲದ ಲಾಭವನ್ನು ಇಟ್ಟುಕೊಂಡು ಮಾತಾಡುವವರು. ಹಾಗಾಗಿ ಅವರಲ್ಲಿ ಏನು ವಿಶೇಷವಾದದನ್ನು ಹೇಳಲಿಕ್ಕಿಲ್ಲ. ಆದ್ಯಾಹ ರಾಕ್ಷಸ ಸ್ತ್ರೀಯ, ಇವರೆಲ್ಲರೂ ಎಲ್ಲವೂ ಸ್ತ್ರೀಲಿಂಗ ಪ್ರಥಮ ವಿಭಕ್ತಿ ಏಕವಚನ. ತಥಾ ಅನ್ನೋದೊಂದು ಅವ್ಯಯ. ವಿನತಾ, ವಿಕಟ, ಅಶ್ವಮುಖಿ, ಚಂಡೋದರಿ, ವಿಘಸ, ಅಯೋಮುಖಿ, ಶೂರ್ಪಣಖ ಇವರೆಲ್ಲ ರಾಕ್ಷಸ ಸ್ತ್ರೀಯರು. ಎಲ್ಲವೂ ಸ್ತ್ರೀಲಿಂಗ ಪ್ರಥಮ ವಿಭಕ್ತಿ ಏಕವಚನದ ರೂಪ. ಅದರ ಮುಂದುವರಿದ ಶ್ಲೋಕದಲ್ಲಿ ಏನಿದೆ ಅಂತ ಮತ್ತೆ ಮುಂದಿನ ಪದ್ಯವನ್ನು ನೋಡುವಾಗ ನಾವು ಅಭ್ಯಾಸ ಮಾಡಬಹುದು. ಮುಂದಿನ ಶ್ಲೋಕಕ್ಕೆ ಹೋಗೋಣ. ಇದರಲ್ಲಿ ಏನಿಲ್ಲ ಹೇಳಲಿಕ್ಕೆ. ರಾಕ್ಷಸರು ಏನ್ ಮಾಡಿದ್ರು ಅನ್ನೋದು ಮುಂದಿನ ಪದ್ಯದಲ್ಲಿ ಬರುತ್ತೆ. ಅದನ್ನು ನೋಡುವಾಗ ನಮಗದರ ಇನ್ನಷ್ಟು ಹೆಚ್ಚಿನ ವಿವರ ಗೊತ್ತಾಗುತ್ತೆ. ವಿವೃತ್ ಆ ಯಾರು ಹೇಳ್ತಾರೆ? ಗುರುರಾಜ ಹೇಳು. ವಿವೃತ್ಯ ನೇತ್ರವಕ್ತ್ರಾಣಿ
ವಿವೃತ್ಯ ನೇತ್ರವಕ್ತ್ರಾಣಿ ವಿವೃತ್ಯ ನೇತ್ರವಕ್ತ್ರಾಣಿ
ಸಮುದ್ಯಮ್ಯಾಯುಧಾನಿ ಚ
ಸಮುದ್ಯಮ್ಯಾಯುಧಾನಿ ಚ ಸಮುದ್ಯಮ್ಯಾಯುಧಾನಿ ಚ
ತಾಂ ಶಿಂಶಪಾಮುಪಾಯಂತೀಂ
ತಾಂ ಶಿಕ್ಷಪಾಮುಪಾಯಂತೀಂ ತಾಂ ಶಿಕ್ಷಪಾಮುಪಾಯಂತೀಂ
ಪರಿಧೃತ್ಯಾಭ್ಯಭತ್ಸಯತ್.
ಪರಿಧೃತ್ಯಾಭ್ಯವತ್ಸಯನ್ ಪರಿಧೃತ್ಯಾಭ್ಯವತ್ಸಯನ್.
ಹ್ಮ್ ಇಷ್ಟು ಜನ ರಾಕ್ಷಸ ಸ್ತ್ರೀಯರು, ರಾಕ್ಷಸ ಸ್ತ್ರೀಯ ಅಂತ ಅದು ರಾಕ್ಷಸ ಶೂರ್ಪಣಖಾದ್ಯಾಹ, ಶೂರ್ಪಣಖ ಆ ಆದಿ ಆದಿ ಏಷ ಯಾಸಾಂತಾಹ, ಶೂರ್ಪಣಖೆ ಮೊದಲಾದವರು. ಆ ಶೂರ್ಪನಖಿ ಆದ್ಯ ಯಾಸಾಂತಾಹ ಶೂರ್ಪನಖಾದ್ಯಾಹ ರಾಕ್ಷಸ ಸ್ತ್ರೀಯಃ. ಆ ರಾಕ್ಷಸ ರಾಕ್ಷಸರಾದ ರಾಕ್ಷಸ್ಯಶ್ಚಾಸೌ ರಾಕ್ಷಸ್ಯಶ್ಚಾಸ ರಾಕ್ಷಸ್ಯಶ್ಚ ತಾಹ ಸ್ತ್ರೀಯಶ್ಚ ರಾಕ್ಷಸ ಸ್ತ್ರೀಯಃ. ಎರಡೂ ಕೂಡ ಸ್ತ್ರೀಲಿಂಗ ಪ್ರಥಮ ವಿಭಕ್ತಿ ಬಹುವಚನ ಹಿಂದಿದ್ರಲ್ಲಿ. ಅವರು ಏನ್ ಮಾಡಿದ್ರು, ರಾಕ್ಷಸ ಸ್ತ್ರೀಯರು ಏನ್ ಮಾಡಿದ್ರು ಅಂತ ಈ ಮುಂದಿನ ಶ್ಲೋಕದಲ್ಲಿ ವಿವೃತ್ಯ ವಿವೃತ್ಯ ನೇತ್ರವಕ್ತ್ರಾಣಿ, ಬಾಯಿ ಕಣ್ಣೆಲ್ಲ ಓ ಅಂತ ದೊಡ್ಡದಾಗಿ ವಿವೃತ್ಯ ಅಗಲಿಸಿ, ಸಮುದ್ಯಮ್ಯಾಯುಧಾನಿಚ ಆಯುಧವನ್ನ ಆಕಾಶಕ್ಕೆ ಎತ್ತಿ ಬಿಗಿ ಹಿಡಿದು, ತಾಂ ಶಿಂಶಪಾಮುಪಾಯಂತಿ, ಅವ್ರು ಅವಳು ಕೂತಿದ್ದಂತಹ ಶಿಂಶಪ ವೃಕ್ಷದ ಕಡೆಗೆ ದೊಡ್ಡ ದೊಡ್ಡ ದಡಬಡ ಹೆಜ್ಜೆಯನ್ನ ಹಾಕಿಕೊಳ್ತಾ ಪರಿದೃತ್ಯ ಅವಳನ್ನು ಒಂದು ಸರ್ತಿ ಪ್ರದಕ್ಷಿಣೆ ಜೋರಾಗಿ ಬಂದು ಅಭತ್ಸಯತ್ ಅಭತ್ಸಯನ್ ಜೋರಾಗಿ ಬೈಲಿಕ್ಕೆ ಶುರು ಮಾಡಿದ್ರು. ಬಾಯಿಗೆ ಬಂದಂಗೆ ಬೈಲಿಕ್ಕೆ ಶುರು ಮಾಡಿದ್ರು. ಏನಿದ್ದಿ ನೀನು, ಹೇಗಿದ್ದೆ, ಹಾಗೆ ನಿನ್ ತಲೆ ಸರಿ ಇಲ್ಲ, ಹಾಗೆ ಹೀಗೆ ಅಂತ. ಅವ್ರಿಗೇನು ತಲೆಯಲ್ಲಿ ಏನಿದೆಯೋ ಅದನ್ನ ಬೊಗಳ್ತಾ ಇರ್ತಾರೆ. ಅವ್ರಿಗೆ ಸ್ವತಂತ್ರವಾಗಿ ಏನು ಯೋಚನೆ ಮಾಡೋ ಶಕ್ತಿ ಇಲ್ಲ. ಅಲ್ಲಿ ಏನು ಹೇಳ್ಕೊಟ್ಟಿದಾರೋ ಅದನ್ನ ಹೇಳ್ತಾರೆ. ನಾರಾಯಣ. ಸಾ ಭತ್ಸ್ಯಮಾನ ಭೀಮಾಭೀಹಿ, ಬೈತಾ ಬೈತಾ ರಾಕ್ಷಸೀಭಿಹಿ, ಭೀಮ ಭೀಮಾಭಿಹಿ ಅಂದ್ರೆ ದೊಡ್ಡ ಗಾತ್ರದ ಶರೀರದವರು, ರಾಕ್ಷಸೀಭಿಹಿ ವರಾನನ ಸೀತಾದೇವಿ ಬಾಷ್ಪಮಾವರ್ಜಯಂತಿ, ಕಣ್ಣನ್ನ ಕಣ್ಣೀರ್ ಬರ್ತಾ ಇದೆ, ಒರೆಸ್ತಾ ಇದ್ದಾಳೆ. ಮಾರ್ ಮಾರ್ಜಂತಿ ಶಿಂಶಪಾಂ, ಶಿಂಶಪ ವೃಕ್ಷವನ್ನ ಆ ರಾಕ್ಷಸಿ ಹತ್ತಿರ ಬಂದ್ಲು.
ತತಸ್ತಾಂ ಶಿಂಶಪಾಂ ಸೀತಾ ರಾಕ್ಷಸೀಭಿಃ ಸಮಾವೃತ ಅಭಿಗಮ್ಯ ವಿಶಾಲಾಕ್ಷಿ ತಸ್ತೌ ಶೋಕ ಪರಿಪ್ಲುತ. ಅವರೆಲ್ಲ ಹೀಗೆ ಒಂದೇ ಸರ್ತಿ ನುಗ್ಗಿ ಅವಳನ್ನ ಬಾಯಿಗೆ ಬಂದಂತೆ ಬೈತಾ ಇದ್ದಾಗ ದುಃಖದಿಂದ ಕಣ್ಣೀರು ಹಾಕ್ತಾ ಅದೇ ಶಿಂಶಪ ವೃಕ್ಷಕ್ಕೆ ಒದಗಿ, ಅಂದ್ರೆ ಮೈ ಒರಗಿ ಕಣ್ಣೀರು ಹಾಕ್ಲಿಕ್ಕೆ ಶುರು ಮಾಡಿದ್ಲು. ತತಸ್ತು ವಿನತಾ ನಾಮ ರಾಕ್ಷಸೀ ಭೀಮದರ್ಶನ ಅನ್ಯಾತು ವಿಕಟಾ ನಾಮ ಲಂಬಮಾನ ಪಯೋಧರ. ಇದೆಲ್ಲ ಅವರವರ ಒಬ್ಬೊಬ್ಬರದ್ರ ಪರಿಚಯ. ಭೀಮದರ್ಶನ ದೊಡ್ಡ ಗಾತ್ರದವಳು, ವಿಕಟ ಎದೆಯೆಲ್ಲ ಉಬ್ಬಿ ಜೋತು ಬಿದ್ದಿದೆ ದೇಹ ಕೆಳಗಿನ ತನಕ. ಇನ್ನೊಬ್ಳು ಚಂಡೋದರಿ ತಥಾ ಕ್ರೂರ ದರ್ಶನ, ಕಣ್ಣು ವಿಕಾರವಾಗಿ ಮುಖದಲ್ಲಿ ಎಲ್ಲದಕ್ಕಿಂತ ದೊಡ್ಡದಾಗಿ ಕಾಣ್ತಾ ಇದ್ದದ್ದು ಕಣ್ಣೆ. ಈ ಕೆಲವೆಲ್ಲ ಯಾವ್ದು ಭೂತಕನ್ನಡಿಯಲ್ಲಿ ಹಿಡಿದ್ರೆ ಮುಖದಲ್ಲಿ ದೊಡ್ಡ ಕಣ್ಣು ಕಾಣುತ್ತಲ್ಲ, ಹಂಗೆ ಕ್ರೂರ ದರ್ಶನ, ನೋಡ್ಲಿಕ್ಕೆ ಭಯಾನಕವಾದ ಕಣ್ಣುಳ್ಳವಳು. ತತಸ್ತು ವಿಘಸ ನಾಮ ರಾಕ್ಷಸಿ ಅಕ್ರಮ ಬ್ರವೀತ್. ಅವಳು ಗಸಗಸ ತಿನ್ನುವಾಗೆಲ್ಲ ಶಬ್ದ ಮಾಡ್ತಾ ತಿನ್ನೋಳು, ವಿಘಸ. ಅವಳು ಹೇಳಿದ್ಲಂತೆ. ತತಸ್ತ್ವಯೋಮುಖಿ, ಆಮೇಲೆ ಅಯೋಮುಖಿ ಅನ್ನುವಳು ವಾಕ್ಯಮ ಬ್ರವೀತ್. ಇಲ್ಲೆಲ್ಲ ಅಷ್ಟು ಜನರ ಹೆಸರನ್ನು ಒಟ್ಟು ಮಾಡಿದ್ರು. ಅವು ರಾಮಾಯಣದಲ್ಲಿ ಅವರೆಲ್ಲ ಪ್ರತ್ಯೇಕ ಪ್ರತ್ಯೇಕವಾಗಿ ಅವ್ರವ್ರಿಗೆ ತೋಚಿದ್ದೆಲ್ಲ ರೀತಿಯಿಂದ ಅವಳನ್ನ ಹ್ಮ್ ತಲೆಯೆಲ್ಲ ಕೆಡಿಸ್ಬೇಕು ಅಂತ ಏನೇನೋ ಮಾತಾಡ್ತಾರೆ ರಾಮನ ವಿರುದ್ಧವಾಗಿ ಅಲ್ಲ ರಾವಣನ ಪರವಾಗಿ. ಅಶ್ವಮುಖಿ ಸಂಪ್ರತಿ ರಾಮಾಯಣೇನ ಪಠ್ಯತೆ. ಅಶ್ವಮುಖಿ ಅನ್ನುವ ಪಾಠ ಒಂದು ಹೆಸರೊಂದಿಲ್ಲ. ವಿಘಸ ಅನ್ನ ಅಲ್ಲಿ ಪ್ರಘಸ ಅಂತನೂ ಶಬ್ದ ಇದೆ. ಅಯೋಮುಖಿಯನ್ನ ಅಜಾಮುಖಿ ಅಂತ ಕರೀತಾರೆ. ಹೀಗೆ ಜೋರಾಗಿ ಅಬತ್ಸಯನ್ ಅಭೀಕ್ಷ್ಣ ಅಂದ್ರೆ ಕಿವಿ ತೂತು ಬಿದ್ದು ಹೋಗ್ಬೇಕು ಹಾಗೆ ಬೈತಾ ಇದ್ರು ಎಲ್ಲ ಸೇರ್ಕೊಂಡವಳನ್ನ. ಹೀಗೆ ಹತ್ತಾರು ಶ್ಲೋಕಗಳ ಸಂಗ್ರಹವನ್ನ ಈ ಒಂದು ಪದ್ಯ ಅಂದ್ರೆ ಎರಡು ಪದ್ಯ ವಿನತಾದಿಂದ ಹಿಡಿದು ಅವತ್ಸಯನ್ ಅನ್ನೋದು ಅಲ್ಲಿ ಒಂದು ಹತ್ತಾರು ಪದ್ಯ ಬಂದದನ್ನು ಎರಡು ಪದ್ಯದಲ್ಲಿ ಮುಗಿಸ್ಬಿಟ್ಟಿದ್ದಾರೆ. ವಿವೃತ್ಯ ಲ್ಯಪ್ರತ್ಯಯ ಅಂತ ಮವೇ, ಬಾಯಿ ತೆರೆದು, ಬಾ ಕಣ್ಣು ಮೂಗು ಕಣ್ಣು ಬಾಯಿಗಳನ್ನ ಜೋರಾಗಿ ತೆರೆದು ಆಯುಧಗಳನ್ನ ಮೇಲಕ್ಕೆ ಹಿರಿದು ಶಿಂಶಪ ವೃಕ್ಷದ ಕಡೆಗೆ ಹೋಗುತ್ತಿದ್ದಂತಹ ಸೀತೆಯನ್ನು ಪರಿದೃತ್ಯ, ಇಲ್ಲೆಲ್ಲೋ ಇದ್ಲು ಇವಳು, ಬ ರಾವಣ ಬಂದ ಅಂತ ಮಾತಾಡಿಸ್ಲಿಕ್ಕೆ ಅಲ್ಲಿಗೆ ಕರ್ಕೊಂಬಂದಿದ್ರು, ಬಂದಿದ್ಲು. ಅವಳು ವಾಪಸ್ಸು ಶಿಂಶಪ ವೃಕ್ಷದ ಕಡೆಗೆ ಉಪಾಯಂತೀಂ ನಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಸುತ್ತ ಕವರಾಗಿ ಚೆನ್ನಾಗಿ ಅವಳನ್ನ ಬೈಯತೊಡಗಿದರು ಅಂತ ಒಟ್ಟು ಆ ಪದ್ಯದ ಭಾವ. ವಿವೃತ್ಯ ಲೆಪ್ರತ್ಯ ಅಂತ ಮವ್ಯಂ ನೇತ್ರವಕ್ತ್ರಾಣಿ ನೇತ್ರಾಣಿ ಚ ವಕ್ತ್ರಾಣಿ ಚ ನೇತ್ರವಕ್ತ್ರಾಣಿ ಸಮುದ್ಯಮ್ಯ ಲೆಪ್ರತ್ಯ ಅಂತ ಮವ್ಯಂ ಸಂ ಉತು ಅನ್ನುವ ಎರಡು ಧಾತುವಿಗೆ ಯಮ್ ಯಮಯತಿ ಅನ್ನುವ ಧಾತುವಿನ ಲೆಪ್ರತ್ಯ ಅಂತ ಮವ್ಯಂ ಆಯುಧಾನಿ ಆಯುಧಾನಿ ದ್ವಿತೀಯ ಬಹು ನಪುಂಸಕಲಿಂಗ ಆಯುಧಂ ಆಯುಧೇ ಆಯುಧಾನಿ. ತಾಂ ಶಿಂಶಪಾಂ ದ್ವಿತೀಯ ವಿಭಕ್ತಿ ಏಕವಚನ ಎರಡು ಕೂಡ. ಉಪಾಯಂತೀಂ ದ್ವಿತೀಯ ವಿಭಕ್ತಿ ಏಕವಚನ. ಪರಿದೃತ್ಯ ಲೆಪ್ರತ್ಯಂತಮವ್ಯಯಂ. ಅಭತ್ಸಯತ್ ಭತ್ಸ ಸಂತರ್ಜನೆ ಅಂತ ಧಾತು ಲಂಗ್ ಪ್ರಥಮ ಬಹು, ಎಲ್ಲ ಬೈದವರು ಒಟ್ಟಿಗೆ ಬೈದ್ರಲ್ಲ ಅದು ಬಹುವಚನ. ರಾಕ್ಷಸ ಸ್ತ್ರೀಯ ಅಭತ್ಸಯನ್. ಇಷ್ಟು ಶ್ಲೋಕದ ಭಾವ. ಮುಂದಿನ ಶ್ಲೋಕ. ಯಾಕಿಷ್ಟು ಬಾಯಿ ತೆಗಿತಾ ಇದೆ ದೇವರೇ ನಾರಾಯಣ. ಮೇಘ ಅವರು ಹೇಳಿ. ನಚೇದ್ರಾವಣ ಭಾರ್ಯಾಸ್ಯಾಹ
ನ ಚೇದ್ ರಾವಣಭಾರ್ಯಾಸ್ಯಾ ನ ಚೇದ್ ರಾವಣಭಾರ್ಯಾಸ್ಯಾ
ವಿದಾರ್ಯಾಂಗಾನಿ ತೇಧುನಾ
ವಿದಾರ್ಯಾಂಗಾನಿ ತೇಧುನಾ ವಿದಾರ್ಯಾಂಗಾನಿ ತೇಧುನಾ
ಖಾದಂ ಖಾದನ್ ಪ್ರತಿ ಖಾದಂ ಖಾದಂ ಪ್ರನೃತ್ಯಾಮ
ಖಾದಂ ಖಾದಂ ಪ್ರ ಪ್ರನೃತ್ಯಾಮ ಖಾದಂ ಖಾದಂ ಪ್ರನೃತ್ಯಾಮ
ಪಾಯಂ ಪಾಯಂ ಸುರಾಮಿತಿ.
ಪಾಯಂ ಪಾಯಂ ಸುರಾಮಿತಿ ಪಾಯಂ ಪಾಯಂ ಸುರಾಮಿತಿ.
ಒಂದು ವೇಳೆ ನೀನು ರಾವಣನ ಮಡದಿಯಾದರೆ ಆಗದೆ ಹೋದರೆ ನಿನ್ನ ಶರೀರದ ಪ್ರತಿಯೊಂದು ಭಾಗಗಳನ್ನು ಚೆನ್ನಾಗಿ ಕಟಕಟನೆ ಕತ್ತರಿಸಿ ಈಗಲೇ ಹಂತ ಹಂತವಾಗಿ ಸಣ್ಣ ಸಣ್ಣ ತುಂಡುಗಳನ್ನು ಬಾಯಿಯಲ್ಲಿ ಹಾಗೆ ಚಪ್ಪರಿಸುತ್ತಾ ಅದರ ಪಕ್ಕದಲ್ಲಿ ಅದಕ್ಕೆ ರುಚಿಗಾಗಿ ಈ ಜಿಲೇಬಿಗೆ ಜೇನು ಹಾಕಿ ತಿನ್ನುವ ಹಾಗೆ ಈ ಮಾಂಸಕ್ಕೆ ಇವತ್ತೇ ಬರಬೇಕಾ ಆ ಸುರೆಯನ್ನ, ಸುರ ಅಂತಂದ್ರೆ ಶೇಂದಿ, ಬ್ರ್ಯಾಂಡಿ ಏನೋ ಎಂಥದ್ದೆಲ್ಲ ಪದಾರ್ಥಗಳು, ಅದನ್ನ ಜೊತೆ ಜೊತೆಗೆ ಚೂರು ಕುಡಿಯೋದು, ನಿನ್ನ ಶರೀರದ ಭಾಗವನ್ನು ತಿನ್ನುವುದು, ತಿಂದು ಪ್ರಾನೃತ್ಯಾಮಹ ಜೋರಾಗಿ ಕುಣಿದು ಬಿಡ್ತೇವೆ ಅಂತ ಅವಳನ್ನು ಹೆದರಿಸಿದ್ರು. ಒಂದು ವೇಳೆ ನೀನು ರಾವಣನ ಮಡದಿಯಾಗದೆ ಹೋದರೆ ನಿನ್ನ ಶರೀರದ ಭಾಗಗಳನ್ನೆಲ್ಲವೂ ಪುಡಿಗಟ್ಟಿ ನಿಧಾನಕ್ಕೆ ತುತ್ತು ತುತ್ತುಗಳನ್ನಾಗಿ ನಿನ್ನ ಮಾಂಸವನ್ನು ತಿನ್ನುತ್ತಾ ಹಾಗೆಯೇ ಪಕ್ಕದಲ್ಲಿ ಮದ್ಯವನ್ನ ಬಾಯಿಯತ್ತಿಗೆ ತಕಟಕಟನೆ ಚಪ್ಪರಿಸುತ್ತಾ ಕುಡಿಯುತ್ತಾ ನಾವು ಕುಣಿದಾಡ್ತೇವೆ, ಕುಡಿಯುತ್ತಾ ಕುಣಿಯುತ್ತೇವೆ, ತಿನ್ನುತ್ತಾ ಕುಣಿಯುತ್ತೇವೆ. ಇದೆಲ್ಲ ರಾಕ್ಷಸರ ಸ್ವಭಾವ. ಇವತ್ತು ನಾವೆಲ್ಲ ಕ್ಲಬ್ಬು ಪಬ್ಬುಗಳೆಲ್ಲ ಇಂಥದ್ದೆಲ್ಲ ಮಾಮೂಲು ನೋಡ್ತಾ ಇರ್ತೇವೆ. ಹ್ಮ್ ಕೂತು ತಿನ್ನುವ ಅಭ್ಯಾಸ ಇಲ್ಲದೆ ಹೋದಾಗ ಇದೆಲ್ಲ ಈ ದುಸ್ಥಿತಿಗಳನ್ನ ರಾಕ್ಷಸರ ಸ್ವಭಾವವಾಗಿ ನಾವು ಅಭ್ಯಾಸ ಮಾಡ್ತಾ ಹೋಗ್ತೇವೆ. ನಚೇತ್ ಎರಡು ಅವ್ಯಯ ಆಗದಿದ್ದರೆ, ರಾವಣ ಭಾರ್ಯ, ರಾವಣಸ್ಯ ಭಾರ್ಯ ಸ್ತ್ರೀಲಿಂಗ ಪ್ರಥಮ ಏಕ ಸ್ಯಾ ನೀನು ಭಾರ್ಯ ಆಗಬೇಕು. ಸ್ಯಾಹ ಸ್ಯಾತ ಸ್ಯಾತ್ ಸ್ಯಾತಾಂ ಸ್ಯುಹು ಸ್ಯಾಹ ಸ್ಯಾತಂ ಸ್ಯಾತ, ಅದು ವಿಸರ್ಗಲೋಪವಾಗಿ ಸ್ಯಾ ಅಂತ ಉಳಿದಿದೆ. ಮಧ್ಯಮ ವಿಧಿಲಿಂಗ್ ಮಧ್ಯಮ ಏಕ. ವಿದಾರ್ಯ ಲ್ಯಪ್ರತ್ಯಂತಮವ್ಯಯಂ. ಅಂಗಾನಿ ದ್ವಿತೀ ದ್ವಿತೀಯ ವಿಭಕ್ತಿ ಬಹುವಚನ. ಅಂಗಂ ಅಂಗೆ ಅಂಗಾನಿ ಅಂಗಮಂಗೆ ಅಂಗಾನಿ. ತೇ ನಿನ್ನ, ಷಷ್ಠಿ ವಿಭಕ್ತಿ ಏಕವಚನ, ಅಸ್ಮತ್ ಶಬ್ದ ಅಲ್ಲ ಯುಷ್ಮತ್ ಶಬ್ದ. ಅಧುನಾ ಅವ್ಯಯ, ತೇ ಧುನಾ ಪೂರ್ವರೂಪ ಸಂಧಿ. ಖಾದಂ ಖಾದಂ ಇದು ಜೋಡಿ ಪದ ಅಂತಾರೆ, ವೀಪ್ಸ ಅಂತ ಕರೀತಾರೆ ಇದನ್ನು. ಖಾದಂ ಖಾದಂ. ಪ್ರಣತ್ಯಾಮ ನೃತಿ ಗಾತ್ರ ವಿಕ್ಷೇಪೆ ಅನ್ನುವ ಧಾತುವಿನ ಪ್ರ ಉಪಸರ್ಗದ ಜೊತೆಗೆ ಸೇರಿದ ಲಿಟ್ ಲಟ್ ಉತ್ತಮ ಬಹು ಪ್ರಣತ್ಯಾಮ. ಪಾಯಂ ಪಾಯಂ ಮತ್ತೆ ವೀಪ್ಸ. ಸುರಾಂ ದ್ವಿತೀಯ ವಿಭಕ್ತಿ ಏಕವಚನ, ಸುರಾ ಸ್ತ್ರೀಲಿಂಗ ಇತಿ ಅವ್ಯಯ. ನೆಕ್ಸ್ಟ್ ಏನಾದ್ರೂ ಡೌಟ್ ಇದ್ರೆ ಕೇಳಿ, ಯಾರಾದ್ರೂ ಮಧ್ಯದಲ್ಲಿ ಇದು ಪಾಠದಲ್ಲಿ ಏನಾದ್ರೂ ಅರ್ಥ ಆಗಿಲ್ಲ ಅಂದ್ರೆ. ಭೂಷಣ್ ಅವ್ರು ಹೇಳಿ. ಇತ್ಯಾದಿ ರಾಕ್ಷಸೀಭಿಃ ಸಾ
ಇತ್ಯಾದಿ ರಾಕ್ಷಸಿಭಿಸ್ಯಾ ಇತ್ಯಾದಿ ರಾಕ್ಷಸಿಭಿಸ್ಯಾ
ಮಾಯಾ ಸೀತಾ ಪ್ರಭತ್ಸಿತಾ
ಮಾಯಾ ಸೀತಾ ಪ್ರಭತ್ಸಿತಾ ಮಾಯಾ ಸೀತಾ ಪ್ರಭತ್ಸಿತಾ
ರುರೋದ ಸುಸ್ವರಂ ನಾಥ
ರುರೋದ ಸುಸ್ವರಂ ನಾಥ ರುರೋದ ಸುಸ್ವರಂ ನಾಥ
ರಾಮ ಕ್ವ ಭ ಹಾ ರಾಮ ಕ್ವ ಭವಾನಿತಿ.
ಹಾ ರಾಮಃ ಕ್ವ ಭವಾನಿತಿ ಹಾ ರಾಮಃ ಕ್ವ ಭವಾನಿತಿ.
ಹೀಗೆ ರಾಕ್ಷಸಿಯರು ಅವಳನ್ನು ಬೈತಾನೆ ಇದ್ದಾರೆ, ಬಿಡದೆ ಬೈತಿದ್ದಾರೆ, ಸಮಯನೇ ಕೊಡ್ತಾ ಇಲ್ಲ. ಆದ್ರೆ ಅವಳು ಮಾಯಾ ಸೀತೆ ಸುಸ್ವರಂ ಬಹಳ ಪ್ರೀತಿಯಿಂದ, ಯಾರೋ ಹಾಡು ಅಂದ್ರೆ ಹಾಡಿದಾಗ ಹೇಗಿರುತ್ತೋ ಹಾಗೆ ಅವರು ಹತ್ರೆ ಹಾಗೆ ಹಾಡಿದಾಗ ಕೇಳ್ತಿತ್ತು. ಸುಸ್ವರಂ ರಾಮಚಂದ್ರನನ್ನು ಹಾ ನಾಥ ಹಾ ರಾಮ ಕ್ವ ಭವಾನ್ ಕುತ್ರಾಸಿ ಅಂತ ದುಃಖ ಪಡುವ ಮಾತುಗಳಿಂದ ರಾಮನನ್ನ ಕೂಗಿ ಕರೀತಾಳೆ. ಹಾ ನಾಥ ರಾಮ ಕ್ವ ಭವಾನ್, ಎಲ್ಲಿರುವೆ ನೀನು, ಎಲ್ಲಿದ್ದಿ, ನನ್ನ ಮನಸ್ಸನ್ನ ಸೆಳೆಯುವಂತಹ ರೂಪಕ, ನಿನ್ನನ್ನು ಕಾಣುವ ಬಯಕೆಯಿಂದ ನಿರಂತರ ಪ್ರಾರ್ಥಿಸ್ತಾನೇ ಇದ್ದೇನೆ ಅಂತ ಚಂದ ಅತ್ಲಂತೆ.
ಇತ್ಯಾದಿ ಈ ಮೊದಲಾದ ರಾಕ್ಷಸೀಭಿಹಿ ಮಾತುಗಳಿಂದ ರಾಕ್ಷಸಿಯರ ಕಡೆಯಿಂದ ಮಾಯಾ ಸೀತಾ ಪ್ರಭತ್ಸಿತ, ಆ ಸೀತಾಕೃತಿಯಲ್ಲಿರುವಂತಹ ಶಕ್ತಿಯು ರಾವಣನಿಂದ ಚೆನ್ನಾಗಿ ಬೈಸಲ್ ಬೈಯಿಸಲ್ಪಟ್ಟಿತು. ಚೆನ್ನಾಗಿ ಬೈದ್ರು, ಎಲ್ಲರೂ ಸೇರಿ ಬೈದ್ರು. ಸುಸ್ವರಂ ರುರೋದ, ಆ ನಂತರ ಬೈಸ್ಕೊಂಡ ಮೇಲೆ ನಿಧಾನಕ್ಕೆ ಸ್ವಲ್ಪ ಅತ್ತರು. ಅತ್ತರೂ ಅದು ಯಾರು ಎದ್ದು ಹೋಗುವ ಹಾಗಿರ್ಲಿಲ್ಲ. ಅಳುವುದು ದುಃಖಕ್ಕೆ ಪೂರಕವಾದ ಶಬ್ದ. ಆ ಹಾ ಅವ್ಯಯ ರಾಮ ಸಂಬೋಧನ, ಕ್ವ ಅವ್ಯಯ ಭವಾನ್ ಲಟ್ ಪ್ರಥಮ ವಿಭಕ್ತಿ. ಆ ಭವಾನ್ ಅಲ್ವಾ, ಪುಲ್ಲಿಂಗ ಪ್ರಥಮ ಏಕ ಇತಿ ಅವ್ಯಯ. ರುರೋಧ ಅನ್ನೋದು ಲಿಟ್ ಪ್ರಥಮ ಏಕ. ರುದ ಅಶ್ರು ವಿಮೋಹನೆ. ಸರಿ, ಆ ಮುಂದಿನ ಶ್ಲೋಕ ಯಾರು ಹೇಳ್ತಾರೆ? ಸುಧಾ ಅವರು ಹೇಳಿ. ವಿಲೋಪಂ ವಿದಧೇ ಚಿತ್ರಂ.
ವಿಲೋಪಂ ವಿದಧೆ ಚಿತ್ರಂ ವಿಲಾಪಂ ವಿದಧೆ ಚಿತ್ರಂ.
ಅಯ್ಯೋ, ವಿಲೋಭ ಅನ್ನ. ವಿಲಾಪಂ ವಿದಧೇ ಚಿತ್ರಂ ಸೀತಾ ಪ್ರಾಕೃತಿ ಸೀತಾ ಪ್ರತಿಕೃತಿರ್ಹಿಸಾ.
ವಿಲಾಪಂ ವಿದಧೆ ಚಿತ್ರಂ ಸೀತಾ ಸೀತಾಪತಿ ಕೃತಿಂ.
ಸೀತಾ ಪ್ರತಿಕೃತಿರ್ಹಿಸಾ.
ಪ್ರತಿಕೃತಿರ್ಹಿ ಸಾ ಸೀತಾ ಪ್ರತಿಕೃತಿರ್ಹಿ ಸಾ.
ಯತ್ರ ಸಾಮಗ್ರ್ಯಮಗಮತ್.
ಯತ್ರ ಸಾಮಗ್ರ್ಯಮಗಮತ್ ಯತ್ರ ಸಾಮಗ್ರ್ಯಮಗಮತ್.
ತ್ರಿಲೋಕ್ಯಾಂ ಕರುಣೋ ರಸಃ.
ತ್ರಿಲೋಕ್ಯಾಂ ಕರುಣೋ ರಸ ತ್ರಿಲೋಕ್ಯಾಂ ಕರುಣೋ ರಸ.
ಹ್ಮ್ ಆ ಚಿತ್ರಂ ವಿಲಾಪಂ ವಿದಧೆ, ಬಹಳ ಬೇಸರದಿಂದ ಅಳಲನ್ನ ತೋಡಿಕೊಂಡ್ಲು. ಯಾರು? ಸೀತಾ ಪ್ರತಿಕೃತಿ. ಸೀತಾ ಪ್ರತಿಕೃತಿಯಾದವಳು ಸಾ ವಿದಧೆ ವಿಲಾಪಂ ವಿದಧೆ, ಜೋರಾಗಿ ಅತ್ತಳು. ಯತ್ರ ಸಾಮಗ್ರ್ಯ ಮಗಮತ್ ತ್ರಿಲೋಕ್ಯಾಂ ಕರುಣೋರಸ, ಮೂರು ಲೋಕಗಳಲ್ಲಿ ಅಳಲಿಕ್ಕೆ ಬೇಕಾದ ಎಲ್ಲ ದುಃಖವನ್ನು ಅವಳೊಬ್ಬಳೆ ಹತ್ತು ಬಿಟ್ಲು ಅನ್ನುವ ಹಾಗೆ ಕರುಣ ರಸ ತುಂಬಿ ಹರಿಯಿತು. ತ್ರಿಲೋಕ್ಯಾಂ ಕ್ರಿಯಮಾಣ, ಮೂರು ಲೋಕಗಳಲ್ಲಿ ಕರುಣೆಗೆ ಪಾತ್ರವಾಗಬೇಕಾದ ಎಲ್ಲ ದುಃಖವನ್ನು ಆ ಸೀತೆಯ ವಿಲಾಪ ತೋರಿಸಿಕೊಟ್ಟಿತು. ಕರುಣೋ ರಸಃ ತ್ರಿಲೋಕ್ಯಾಂ ಕರುಣೋ ರಸಃ ಯತ್ರ ಸಾಮಗ್ರ್ಯಂ ಅಗಮತ್.
ಕೃಪಾ ಕೃಪೆಗೆ ಆಸ್ಪತೀಭೂತವಾದ ರಸ ಭಾವ ಕರುಣೆಯ ರಸ ಸೇರಿದ ಮೇಲೆ ಪೂರ್ಣವಾಯಿತು. ಅಂದ್ರೆ ಕರುಣಾ ರಸ ಅಷ್ಟು ಹ್ಮ್ ಇಡೀ ರಾಮಾಯಣವನ್ನು ಹಿಡಿದಿಡುವ ಏಕ ಕರುಣ ರಸ ಏವ, ಏಕೋ ರಸ ಕರುಣ ಏವ ಅಂತ ರಸೆಯ ರಸದ ಕಾರುಣ್ಯದ ಪ್ರಾಧಾನ್ಯವನ್ನು ಬೇರೆ ಕಡೆ ನಿರೂಪಣೆ ಮಾಡಿದ್ದಾರೆ. ಹಾಗೆ ಇಲ್ಲಿ ವಿಲಾಪಂ ಚಿತ್ರಂ ವಿದಧೆ ಸೀತಾ ಪ್ರಕೃತಿ ಪ್ರಕೃತಿ ಪ್ರತಿಕೃತಿರ್ಹಿ ಸಾ. ಯಾವುದೇ ಒಂದು ಕೆಲಸ ಅದು ಪೂರ್ತಿ ಸಾಮಗ್ರಿ ಇದ್ರೆ ಮಾತ್ರ ಆಗುತ್ತೆ. ಹಾಗೆ ಇಡೀ ಜಗತ್ತಿನಲ್ಲಿ ಎಲ್ಲರ ಮನಸ್ಸನ್ನು ಕರುಣಾರಸದಲ್ಲಿ ಮುಳುಗಿಸುವ ಸಾಮಗ್ರಿ ಸೀತೆಯ ಆ ಹೊತ್ತಿನ ಅಳಲಿನಲ್ಲಿತ್ತು ಅಂತ ಹೇಳ್ತಿದ್ದಾರೆ. ಏನ್ ಅಳಬೇಕು ಗೊತ್ತಿಲ್ವಾ ಯಾರೆಲ್ಲಿದ್ದಾರೆ ಅಂತ. ಲೋಕದ ದೃಷ್ಟಿಯಿಂದ ಹಾಗೆ ಸೀತಾ ಸಾ ಸೀತಾ ಪ್ರತಿಕೃತಿ, ಆ ಸೀತಾ ಪ್ರತಿಕೃತಿಯು ಹಿ ಅವ್ಯಯ ಅದು ಚಿತ್ರಂ ಬಗೆ ಬಗೆಯ ನಾನಾ ವಿಧಂ ವಿದಧೆ, ವಿದಧೆ ಅಂದ್ರೆ ವಿಲಾಪವನ್ನು ನಡೆಸಿದಳು. ಸೀತಾ ಪ್ರಕೃತಿ ಪ್ರತಿಕೃತಿಯು ಜೋರಾಗಿ ದುಃಖವನ್ನ ಅನುಭವಿಸಿದಳು. ಎಲ್ಲಿ ಮೂರು ಲೋಕಕ್ಕೂ ಕಾರುಣ್ಯವನ್ನ ತುಂಬುವ, ಎಲ್ಲರ ಗಮನಕ್ಕೂ ಬಂದಂತೆ ತನ್ನ ಗಟ್ಟಿತನವನ್ನ ಪ್ರದರ್ಶಿಸುವುದಕ್ಕೆ ಕಾರಣವಾದಂತಹ ಆ ಕರುಣಾರಸದ ಕುರಿತಾಗಿ ಎಲ್ಲ ಕಡೆಯಲ್ಲೂ ಕೂಡ ಹೆಚ್ಚು ಪ್ರಸಿದ್ಧಿಗೆ ಬಂತು. ಹ್ಮ್ ಸರಿ, ಶ್ಲೋಕದಲ್ಲಿ ಇನ್ನೇನು? ವಿಲಾಪಂ ದ್ವಿತೀಯ ಏಕ ವಿದಧೆ ಧಾನ್ಯಧಾರಣೆ ಲಿಟ್ ಚಿತ್ರಂ ತೃತಿ ಆ ಚಿತ್ರಂ ವಿಚಿತ್ರವಾಗಿ ಅಂತ ಅರ್ಥ ಆಗುತ್ತೆ, ವಿಶಿಷ್ಟವಾಗಿ ಲ್ಯಪ್ ಸಾರಿ ಅವ್ಯಯ. ಸೀತಾ ಪ್ರತಿಕೃತಿಂ ಸೀತಾಯಾಹ ಪ್ರತಿಕೃತಿ ಸೀತಾ ಪ್ರತಿಕೃತಿ ಪ್ರಥಮ ವಿಭಕ್ತಿ ಸ್ತ್ರೀಲಿಂಗ ಏಕ ಹಿ ಅವ್ಯಯ ಸಾ ಸ್ತ್ರೀಲಿಂಗ ಪ್ರಥಮ ಏಕ ಯತ್ರ ಅವ್ಯಯ ಸಾಮಗ್ರ್ಯಂ ಸಮಗ್ರಸ್ಯ ಭಾವಃ ಸಾಮಗ್ರ್ಯಂ ಅವ್ಯಯ ಸಾರಿ ಈಗ ಪ್ರಥಮ ವಿಭಕ್ತಿ ಏಕವಚನ ಸಾಮಗ್ರ್ಯಂ ಅಗಮತ್ ಲಟ್ ಪ್ರಥಮ ಏಕ. ತ್ರಿಲೋಕ್ಯಾಂ ಮೂರು ಲೋಕಗಳಲ್ಲಿ ಸಪ್ತಮಿ ಏಕ ತ್ರಿಲೋಕಿ ಅಂತ ಸ್ತ್ರೀಲಿಂಗದ ಶಬ್ದ. ಕರುಣೋ ರಸಃ ಎರಡು ಪುಲ್ಲಿಂಗ ಪ್ರಥಮ ಏಕ, ಹೌದು ಪುಲ್ಲಿಂಗ ಪ್ರಥಮ ಏಕ ಕರುಣಃ ರಸಃ. ಸಾಕು. ಶ್ರೀ ಹರಿಪ್ರಿಯತಾಂ ಶ್ರೀಕೃಷ್ಣ ಅರ್ಪಿತಮಸ್ತು. ಭಾಗವತ ಇದೆ.